ಪ್ರಾಚೀನ ಭಾರತವರ್ಷದಲ್ಲಿ ಚಂದ್ರವಂಶದ ಮಹೋನ್ನತ ವಂಶಾವಳಿಯಲ್ಲಿ ಜನಿಸಿದ ಶಂತನು ಹಸ್ತಿನಾಪುರದ ಸಿಂಹಾಸನವನ್ನು ಅಲಂಕರಿಸಿದ್ದ ರಾಜ. ತನ್ನ ಬಾಲ್ಯದಲ್ಲೇ ಧೀರತೆ, ಜ್ಞಾನ ಮತ್ತು ನೈತಿಕ ಮೌಲ್ಯಗಳನ್ನು ಪಡೆದುಕೊಂಡಿದ್ದ ಶಂತನು ರಾಜ್ಯಪಾಲನೆಯ ಪ್ರತಿಯೊಂದು ಹಂತದಲ್ಲೂ ನ್ಯಾಯ, ಬುದ್ಧಿ ಮತ್ತು ಕರುಣೆ ಎಂಬ ಗುಣಗಳನ್ನು ಪಾಲಿಸುತ್ತಿದ್ದ. ಹಸ್ತಿನಾಪುರದ ಜನರು ಶಂತನುವನ್ನು ಕೇವಲ ರಾಜನಾಗಿ ಮಾತ್ರವಲ್ಲ, ಜನರ ರಕ್ಷಕ, ಸತ್ಯದ ಪಾಲಕ ಎಂದು ಗೌರವಿಸುತ್ತಿದ್ದರು. ಶಂತನುವಿಗೆ ಪ್ರಕೃತಿಯ ಮೇಲೆ ಅಪಾರ ಪ್ರೀತಿ. ರಾಜ್ಯ ಕಾರ್ಯದ ತೊಡಕುಗಳಿಂದ ಹೊರಬಂದು ಅವನು ಗಂಗೆಯ ತೀರಕ್ಕೆ ಹೋಗುವುದು ಅವನಿಗೆ ಮನಸ್ಥೈರ್ಯ ತರುವ ರೂಢಿಯಾಗಿತ್ತು. ಗಂಗೆಯ ಹರಿವನ್ನು ನೋಡುವಾಗ ಅವನು ತನ್ನ ಚಿಂತೆಗಳನ್ನು ಮರೆಯುತ್ತಿದ್ದ ಹಾಗೂ ಜೀವನದ ಅರ್ಥವನ್ನು ಹುಡುಕುತ್ತಿದ್ದ. ಆದರೆ ಒಂದು ದಿನ ಅವನ ಜೀವನವೇ ಬದಲಾಯಿತು. ಗಂಗಾ ನದಿ ತೀರದಲ್ಲಿ ಅವನು ಅಪರೂಪವಾದ ಅಪ್ಸರೆಯನ್ನು ಮೀರಿಸುವ ಸೌಂದರ್ಯವಿರುವ ಪವಿತ್ರವಾದ ಸ್ತ್ರೀಯನ್ನು ನೋಡಿ ಶಂತನು ಕ್ಷಣಾರ್ಧದಲ್ಲೇ ಅವಳ ಸೌಂದರ್ಯಕ್ಕೆ ಮಾರುಹೋದ.
ಇಂತಹ ಸೌಂದರ್ಯವನ್ನು ಹಿಂದೆ ಎಂದು ಈ ಗಂಗೆಯ ತೀರದಲ್ಲಿ ಕಂಡಿರಲಿಲ್ಲ.
ಶಂತನುವು ಆಶ್ಚರ್ಯಚಕಿತನಾಗಿ, ಇವಳು ದೇವಕನ್ಯೆಯಾಗಿರ್ಬೋದಾ ಅಥವಾ ಇದು ನನ್ನ ಕನಸಾಗಿರ್ಬೋದಾ ಎಂದು ಬೆರಗುಗಣ್ಣಿನಿಂದ ಆಕೆಯನ್ನೇ ನೋಡುತ್ತಾ ನಿಂತುಬಿಟ್ಟನು.
ನೀವು ಹಸ್ತಿನಾಪುರದ ಮಹಾರಾಜ ಶಂತನು ಅಲ್ಲವೇ? ಹೇಳಿ ಮಹಾರಾಜ, ನನ್ನಿಂದ ನಿಮಗೆ ಏನಾಗಬೇಕಿತ್ತು?
ಹೌದು, ನಾನೇ ಮಹಾರಾಜ ಶಂತನು. ಆದರೆ ನೀವು ಯಾರು? ನಿಮ್ಮ ಹೆಸರೇನು? ನಿಮ್ಮ ಮಾತಾಪಿತರು ಯಾರು? ನಿಮ್ಮನ್ನು ನೋಡಿ ನಾನು ಮೋಹಿತನಾಗಿರುವೆ. ನೀವು ನನ್ನ ಮನದರಸಿಯಾಗಿ ಬರುವಿರಾ? ಅದು ಕೂಡ ನೀವು ಇಚ್ಛಿಸಿದರೆ ಮಾತ್ರ.
ನಾನು ಸಹ ಈ ನಿಮ್ಮ ದಿವ್ಯ ತೇಜಸ್ಸನ್ನು ನೋಡಿ ಮಾರು ಹೋಗಿದ್ದೇನೆ. ಆದರೆ ವಿವಾಹವಾಗಲು ನನ್ನದು ಒಂದು ಷರತ್ತಿದೆ. ಈ ಷರತ್ತಿಗೆ ಒಪ್ಪಿದ್ರೆ ಮಾತ್ರವೇ ನಾನು ಈ ವಿವಾಹವನ್ನು ಆಗಲು ಸಾಧ್ಯ.
ಒಪ್ಪಿಗೆ ಇದೆ ದೇವಿ. ನಾನು ನಿಮ್ಮ ಎಲ್ಲಾ ಷರತ್ತುಗಳನ್ನು ಒಪ್ಪುತ್ತೇನೆ. ನೀವು ನನ್ನ ಪಟ್ಟದರಸಿಯಾಗಿ ಬರುವುದಷ್ಟೇ ನನ್ನ ಮನದ ಬಯಕೆ.
ಹಾಗಾದ್ರೆ ಕೇಳಿ, ನನ್ನ ಷರತ್ತು ಏನಂದ್ರೆ, ನಾನು ಒಳ್ಳೆಯದು ಅಥವಾ ಕೆಟ್ಟದ್ದು ಏನೇ ಮಾಡಿದ್ರು ಎಂದು ನೀವು ನನ್ನನ್ನು ಪ್ರಶ್ನಿಸಬಾರದು. ಒಂದೊಮ್ಮೆ ನೀವೇನಾದರೂ ಪ್ರಶ್ನಿಸಿದ್ದೇ ಆದಲ್ಲಿ ನಾನು ನಿಮ್ಮನ್ನು ತೊರೆದು ಹೋಗುತ್ತೇನೆ. ಇದಕ್ಕೆ ಒಪ್ಪಿದ್ರೆ ಮಾತ್ರ ವಿವಾಹವಾಗುತ್ತೇನೆ.
ಪ್ರೇಮಾಂಧನಾದ ರಾಜ ಶಂತನುವು ಒಪ್ಪಿಕೊಂಡ. ಇವರಿಬ್ಬರ ವಿವಾಹವು ಅದ್ದೂರಿಯಾಗಿ ನಡೆಯಿತು. ಹೀಗೆ ಅವರ ಸುಖ ಸಂಸಾರವು ಮುಂದುವರಿಯಿತು. ಗಂಗೆಯು ಈಗಾಗಲೇ ಏಳು ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಳು. ಆದರೆ ಪ್ರತಿ ಬಾರಿಯೂ ಮಗು ಜನಿಸಿದ ತಕ್ಷಣವೇ ಅವಳು ಆ ಮಗುವನ್ನು ಗಂಗಾ ನದಿಯಲ್ಲಿ ಮುಳುಗಿಸುತ್ತಿದ್ದಳು. ಹೀಗೆ ಏಳು ಮಕ್ಕಳನ್ನು ಕಳೆದುಕೊಂಡ ಮೇಲೂ ಶಂತನು ಏನು ಮಾತಾಡದೆ ತನ್ನೊಳಗೆ ಅಗಾಧವಾದ ಸಂಕಟವನ್ನು ಅವಿತಿಟ್ಟುಕೊಂಡಿದ್ದ. ಏಕೆಂದರೆ ತಾನು ಕೊಟ್ಟ ವಚನ ಅವನಿಗೆ ಸದಾ ನೆನಪಿನಲ್ಲಿತ್ತು. ಆದಾಗಲಾಗಲೇ ಎಂಟನೇ ಮಗುವಿನ ಜನನದ ಸಂಭ್ರಮವು ಅರಮನೆಯಲ್ಲಿ ಮನೆ ಮಾಡಿತ್ತು. ಅರಮನೆಯಲ್ಲಿ ಮಹಾರಾಣಿ ಎಂಟನೇ ಮಗುವಿಗೆ ಜನ್ಮ ನೀಡಿದ ಸುದ್ದಿಯನ್ನು ತಿಳಿಸಲು ಸಂತಸದಿಂದ ದಾದಿಯು ರಾಜ ಶಂತನುವಿನ ಬಳಿಗೆ ಬಂದಳು.
ಮಹಾರಾಜ, ರಾಣಿ ಗಂಗಾದೇವಿಯು ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ.
ಆದರೆ ಪ್ರತಿ ಬಾರಿಯಂತೆ ಮಹಾರಾಣಿ ಗಂಗಾದೇವಿಯು ಈ ಮಗುವನ್ನು ನದಿಗೆ ಎಸೆಯಲು ನದಿ ತೀರಕ್ಕೆ ಹೊರಟಳು.
ಆಗ ಶಂತನುವಿಗೆ ದುಃಖ ತಡೆಯಲಾಗದೆ ಅವನು ಗಂಗೆಯನ್ನು ಹಿಂಬಾಲಿಸುತ್ತಾ ನದಿ ತೀರಕ್ಕೆ ಹೊರಟನು.
ನಿಲ್ಲಿಸಿ ದೇವಿ, ಇದನ್ನು ಮಾಡಬೇಡಿ. ಇದು ನಮ್ಮ ಮಗು. ನೀವು ಈಗಾಗಲೇ ನನ್ನಿಂದ ಏಳು ಮಕ್ಕಳನ್ನು ದೂರ ಮಾಡಿದ್ದಿರಿ. ಆದರೆ ಈಗ ಈ ಮಗುವನ್ನು ಕಳೆದುಕೊಳ್ಳುವ ಶಕ್ತಿ ನನ್ನಲ್ಲಿ ಇಲ್ಲ. ಹೀಗೆ ಮಾಡುವುದು ಸರಿಯಲ್ಲ. ಒಬ್ಬ ತಾಯಿಯ ಹೃದಯ ಇಷ್ಟು ಕಲ್ಲಾಗಲು ಹೇಗೆ ಸಾಧ್ಯ? ಈ ಮಗುವನ್ನು ಸಹ ನನ್ನಿಂದ ದೂರ ಮಾಡಬೇಡಿ. ಪುತ್ರ ಶೋಕಂ ನಿರಂತರಂ ಎಂಬ ಮಾತು ನಿಮಗೆ ತಿಳಿದಿಲ್ಲವೇ? ಇದನ್ನು ದಯವಿಟ್ಟು ಮಾಡಬೇಡಿ ದೇವಿ.
ಇದನ್ನೆಲ್ಲ ಕೇಳಿಸಿಕೊಂಡ ಗಂಗೆಯು ನಕ್ಕಳು. ಆಗ ಅವಳ ದೇಹದಿಂದ ದಿವ್ಯವಾದ ತೇಜಸ್ಸು ಹೊರಬಂದಿತು. ಗಂಗೆಯ ಈ ತೇಜಸ್ಸನ್ನು ನೋಡಿ ದಿಗ್ಭ್ರಾಂತನಾಗಿ ರಾಜ ಶಂತನು ನಿಂತು ಬಿಟ್ಟ.
ಮಹಾರಾಜ, ನಾನು ಗಂಗಾದೇವಿ. ಈ ಎಂಟು ಮಕ್ಕಳು ಅಷ್ಟವಸುಗಳು. ಅವರು ಬ್ರಹ್ಮರ್ಷಿ ವಶಿಷ್ಠರ ಶಾಪದಿಂದ ಮನುಷ್ಯರಾಗಿ ಭೂಮಿಯಲ್ಲಿ ಜನಿಸಿದ್ದರು. ಶಾಪ ವಿಮೋಚನೆಗಾಗಿ ನಾನು ಅವರನ್ನು ತಕ್ಷಣ ನೀರಿನಲ್ಲಿ ಮುಳುಗಿಸಿದೆ.
ಅಷ್ಟ ವಸುಗಳೇ? ಅವರು ಯಾರು ದೇವಿ?
ಅದರಲ್ಲಿ ಮೊದಲನೆಯವನು ಧರ, ಎರಡನೆಯವನು ಧ್ರುವ, ಮೂರನೆಯವನು ಸೋಮ, ನಾಲ್ಕನೆಯವನು ಅಹ, ಐದನೆಯವನು ಅನಿಲ, ಆರನೆಯವನು ಅನಲ, ಏಳನೆಯವನು ಪ್ರತ್ಯೂಷ, ಹಾಗೆ ಈ ಎಂಟನೆಯ ಮಗು ಪ್ರಭಾಸ. ಇವನು ಮನುಷ್ಯ ಜನ್ಮದಲ್ಲಿ ದೇವವ್ರತನಾಗಿ ನಿಮ್ಮ ಬಳಿಯಲ್ಲಿ ಬೆಳೆಯುತ್ತಾನೆ. ಒಂದು ದಿನ ಇವನೇ ಭೀಷ್ಮನಾಗಿ ಪ್ರಪಂಚದಲ್ಲಿ ಪ್ರಸಿದ್ಧನಾಗುತ್ತಾನೆ. ಆದರೆ ಇನ್ನೂ ಕೆಲವು ವರ್ಷಗಳ ಕಾಲ ಇವನನ್ನ ನಾನು ನನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗ್ತೇನೆ. ಇವನಿಗೆ ಶಾಸ್ತ್ರ, ಶಸ್ತ್ರ ಮತ್ತು ಧರ್ಮದಲ್ಲಿ ನಿಪುಣನನ್ನಾಗಿ ಮಾಡಿ. ಸಮಯ ಬಂದಾಗ ನಾನೇ ಇವನನ್ನ ನಿಮ್ಮ ಬಳಿಗೆ ಕರೆತರುತ್ತೇನೆ.
ಹೀಗೆ ಹೇಳಿ ಗಂಗಾ ಮಾತೆಯು ಮಗುವನ್ನು ತನ್ನ ಕೈಯಲ್ಲಿ ಹಿಡಿದು ಕೊಟ್ಟ ವಚನದಂತೆ ನದಿಯಲ್ಲಿ ಮಾಯಳಾದಳು. ಶಂತನು ದೇವಿಯನ್ನು ನೋಡುತ್ತಾ ನದಿಯ ತೀರದಲ್ಲಿ ಪತ್ನಿ ಮತ್ತು ಪುತ್ರವಿಯೋಗದ ದುಃಖದಿಂದ ಮಂಡಿಯೂರಿ ಕುಳಿತನು. ಗಂಗೆಯೊಂದಿಗೆ ತೆರಳಿದ ದೇವವ್ರತನು ಸಾಮಾನ್ಯ ಬಾಲಕನಾಗಿ ಅಲ್ಲ, ಭವಿಷ್ಯದ ಮಹಾವೀರನಾಗಿ ಬೆಳೆದನು. ಗಂಗಾದೇವಿಯ ಮಾರ್ಗದರ್ಶನದಲ್ಲಿ ದೇವವ್ರತನಿಗೆ ಬೃಹಸ್ಪತಿಗಳ ಬಳಿ ಶಾಸ್ತ್ರವಿದ್ಯೆ, ವಸಿಷ್ಠರ ಬಳಿ ಧರ್ಮ ಮತ್ತು ನೀತಿಯ ವಿದ್ಯೆ, ಹಾಗೆ ಪರಶುರಾಮರಿಂದ ಶಸ್ತ್ರಾಸ್ತ್ರ ವಿದ್ಯೆಗಳ ದೀರ್ಘವಾದ ಅಧ್ಯಯನವನ್ನು ಮಾಡಿಸಲಾಯಿತು. ಅವನ ವಿದ್ಯಾಭ್ಯಾಸ ಸಾಮಾನ್ಯವಾಗಿರಲಿಲ್ಲ. ವೇದಗಳು, ಉಪನಿಷತ್ತುಗಳು ಅವನಿಗೆ ಕಂಠಪಾಠ ಮಾಡಿಸಲಾಯಿತು. ರಾಜಧರ್ಮ, ನ್ಯಾಯಶಾಸ್ತ್ರಗಳನ್ನು ಅವನ ಜೀವನದ ನಿಯಮಗಳಾಗಿ ರೂಪಿಸಲಾಯಿತು. ಧನುರ್ವಿದ್ಯೆ, ಖಡ್ಗಯುದ್ಧ ಮತ್ತು ರಥಯುದ್ಧಗಳು ಅವನ ಉಸಿರಾದವು.
ತಪಸ್ಸು, ಸಂಯಮ, ಬ್ರಹ್ಮಚರ್ಯ ಅವನ ಸ್ವಭಾವವಾಗಿ ಮಾರ್ಪಟ್ಟಿತು. ಬಾಲ್ಯದಲ್ಲೇ ದೇವವ್ರತನು ಅಹಂಕಾರವಿಲ್ಲದ ಶೂರನಾಗಿದ್ದ. ಯುದ್ಧದಲ್ಲಿ ಅಜೇಯ, ಮನಸ್ಸಿನಲ್ಲಿ ಶಾಂತಿ ಸ್ವಭಾವವನ್ನು ಇಟ್ಟುಕೊಂಡಿದ್ದ. ಅವನ ಮಾತಿಗಿಂತ ಮೌನದಲ್ಲೇ ಹೆಚ್ಚು ಶಕ್ತಿಯಿತ್ತು. ಹಲವಾರು ವರ್ಷಗಳ ನಂತರ ಹಸ್ತಿನಾಪುರ ರಾಜ ಶಂತನುವು ತನ್ನ ರಥದಲ್ಲಿ ತೆರಳುವಾಗ ರಭಸವಾಗಿ ಹರಿಯುವ ಗಂಗಾ ನದಿಯಲ್ಲಿ ಯಾರೋ ದುಃಖಿಸುವ ಆರ್ತನಾದ ಕೇಳಿಸಿತು. ತಕ್ಷಣ ಆ ಕಡೆಗೆ ರಥ ತಿರುಗಿಸಿ ಮಹಾರಾಜ ಶಂತನುವು ಹೊರಟ. ಆದರೆ ಅದಾಗಲೇ ಅಲ್ಲಿಗೆ ವೀರ ಯುವಕನೊಬ್ಬ ತನ್ನ ದಿವ್ಯವಾದ ತೇಜಸ್ಸನ್ನು ತೋರುತ್ತಾ ತನ್ನ ಬತ್ತಳಿಕೆಯ ಬಾಣದಿಂದಲೇ ಆ ಮೀನುಗಾರನ್ನು ರಕ್ಷಿಸಿದ. ಇದನ್ನೆಲ್ಲ ನೋಡಿದ ಶಂತನುವು ಆಶ್ಚರ್ಯಚಕಿತನಾದ. ಕೂಡಲೇ ಆ ಯುವಕನ ಬಳಿಗೆ ತೆರಳಿ,
ಭಲೇ ಯುವಕ, ನೀನು ಬಹಳ ಒಳ್ಳೆಯ ಕೆಲಸ ಮಾಡಿರುವೆ. ನೀನು ಯಾರು? ನಿಮ್ಮ ಮಾತಾಪಿತರಾರು? ಹಿಂದೆಂದು ನಾನು ನಿನ್ನನ್ನು ಇಲ್ಲಿ ನೋಡಿರಲಿಲ್ಲ.
ನಾನು ದೇವವ್ರತ, ಗಂಗಾಮಾತೆಯ ಪುತ್ರ.
ಏನು, ನೀನು ಗಂಗಾಪುತ್ರನೇ?
ಕೂಡಲೇ ನದಿಯಲ್ಲಿ ಗಂಗೆಯು ಪ್ರತ್ಯಕ್ಷಳಾದಳು.
ಹೌದು ಮಹಾರಾಜ, ಇವನೇ ನಿಮ್ಮ ಮಗ ದೇವವ್ರತ. ನಾನು ಮೊದಲೇ ಹೇಳಿದಂತೆ ಇವನು ನಿಮ್ಮ ಬಳಿ ಸೇರುವ ಘಳಿಗೆ ಈಗ ಬಂದಿದೆ. ಇನ್ನು ಇವನು ನಿಮ್ಮ ಬಳಿಯಲ್ಲೇ ಇರುತ್ತಾನೆ ಮತ್ತು ನಿಮ್ಮ ಘನತೆ ಗೌರವವನ್ನು ಮುಗಿಲೆತ್ತರಕ್ಕೆ ತೆಗೆದುಕೊಂಡು ಹೋಗುತ್ತಾನೆ.
ಇಷ್ಟನ್ನು ಹೇಳಿ ಗಂಗಾಮಾತೆಯು ಪುನಃ ನದಿಯಲ್ಲಿ ಲೀನಳಾದಳು. ಇತ್ತ ಪುತ್ರನನ್ನು ಕಂಡ ಶಂತನುವು ಸಂತಸಗೊಂಡ ಮತ್ತು ಪುತ್ರನನ್ನು ಸಕಲ ರಾಜವೈಭೋಗದೊಂದಿಗೆ ಅರಮನೆಯೆಡೆಗೆ ಕರೆದೊಯ್ದನು. ಹಸ್ತಿನಾಪುರದ ಪ್ರಜೆಗಳಿಗೆ ತಮ್ಮ ಯುವರಾಜನ ಬರುವಿಕೆಯ ಸಂಭ್ರಮವು ಮನೆ ಮಾಡಿತು. ಕೂಡಲೇ ಸಂತಸದಿಂದ ಮಹಾರಾಜ ಶಂತನುವು ಇವನೇ ನನ್ನ ಮುಂದಿನ ಉತ್ತರಾಧಿಕಾರಿ ಎಂದು ಘೋಷಣೆ ಮಾಡಿದನು. ದೇವವ್ರತನು ಯಾವಾಗಲೂ ತನ್ನ ಪ್ರಜೆಗಳ ಹಿತಕ್ಕಾಗಿ ಮತ್ತು ನ್ಯಾಯಕ್ಕಾಗಿ ನಿಲ್ಲುತ್ತಿದ್ದ. ಇದರಿಂದಲೇ ಹಸ್ತಿನಾಪುರದ ಪ್ರತಿಯೊಬ್ಬ ಪ್ರಜೆಗೂ ದೇವವ್ರತ ಎಂದರೆ ಅಚ್ಚುಮೆಚ್ಚು. ಈತನ ಸರಳ ವ್ಯಕ್ತಿತ್ವ, ದಿವ್ಯವಾದ ತೇಜಸ್ಸು, ಹಿರಿಯರಿಗೆ ನೀಡುವ ಗೌರವ ಎಲ್ಲರಿಗೂ ಸಂತೋಷವನ್ನು ನೀಡುತ್ತಿತ್ತು. ಹೀಗಿರುವಾಗ ಒಂದು ದಿನ ಅರಣ್ಯದಲ್ಲಿ ಬೇಟೆಯಾಡುತ್ತಿದ್ದಾಗ ಮಹಾರಾಜ ಶಂತನುವಿನ ಕಿವಿಗೆ ಅಗಮ್ಯವಾದ ಧ್ವನಿಯು ಕೇಳಿಸಿತು. ಇದನ್ನು ಕೇಳಿದ ಮಹಾರಾಜ ಮತ್ತೊಮ್ಮೆ ತನ್ನ ಸ್ಥಿಮಿತವನ್ನು ಕಳೆದುಕೊಂಡನು. ಈ ಧ್ವನಿ ಯಾವುದು ಎಂದು ಹುಡುಕುತ್ತಾ ಯಮುನಾ ನದಿಯ ತೀರಕ್ಕೆ ಬಂದನು. ಆ ಕ್ಷಣ ಅವನ ಜೀವನದ ಗತಿಯನ್ನೇ ಬದಲಿಸಿತು. ನದಿಯಲ್ಲಿ ದೋಣಿಯನ್ನು ಓಡಿಸುವ ಬಲು ಅಪರೂಪದ ಸೌಂದರ್ಯವಿರುವ ಒಬ್ಬ ಸ್ತ್ರೀಯನ್ನು ನೋಡಿದ. ಅವಳ ಈ ರೂಪ ಶಂತನುವಿನ ಮನಸ್ಸಿನ ಮೇಲೆ ಅಗಾಧವಾದ ಪರಿಣಾಮ ಬೀರಿತು. ಈ ಹೆಣ್ಣು ತನ್ನವಳಾಗಬೇಕೆಂಬ ಬಯಕೆ ಮನದಲ್ಲಿ ಹೆಚ್ಚಾಯಿತು. ಕೂಡಲೇ ನದಿಯ ದಡಕ್ಕೆ ತೆರಳಿದನು.
ನೀನು ಯಾರು? ನಿಮ್ಮ ಮಾತಾಪಿತರು ಯಾರು?
ನಾನು ಸತ್ಯವತಿ, ದಾಶರಾಜನ ಪುತ್ರಿ.
ನನ್ನ ತಂದೆಯ ಅನುಮತಿಯ ಮೇರೆಗೆ ಹಗಲಿನಲ್ಲಿ ದೋಣಿಯನ್ನು ಓಡಿಸುವ ಕೆಲಸವನ್ನ ಮಾಡುತ್ತಿದ್ದೇನೆ. ನೀವು ಹೇಳಿ, ನಿಮ್ಮನ್ನು ಆ ದಡಕ್ಕೆ ಸೇರಿಸಬೇಕೆ?
ಒಪ್ಪಿದ ರಾಜ ದೋಣಿಯಲ್ಲಿ ಕುಳಿತನು. ಆಕೆಯ ಸೌಂದರ್ಯಕ್ಕೆ ಮೊದಲೇ ಮೋಹಿತನಾಗಿದ್ದ ಶಂತನುವು ಮೆಲುಧ್ವನಿಯಲ್ಲಿ ಮಾತನ್ನು ಪ್ರಾರಂಭ ಮಾಡಿದನು.
ನಾನು ನಿನ್ನ ಈ ಸೌಂದರ್ಯಕ್ಕೆ ಮೋಹಿತನಾಗಿದ್ದೇನೆ. ನೀನು ಮನಸ್ಸು ಮಾಡಿದರೆ ನಾನು ನಿನ್ನನ್ನು ವಿವಾಹವಾಗಲು ಬಯಸುತ್ತೇನೆ. ಇದಕ್ಕೆ ನಿನಗೆ ಒಪ್ಪಿಗೆ ಇದೆಯೇ?
ರಾಜನೇ, ನನ್ನನ್ನು ಮದುವೆಯಾಗಬೇಕಾದ್ರೆ ನನ್ನ ತಂದೆಯ ಒಪ್ಪಿಗೆ ಬೇಕು.
ಈ ನಿರ್ಧಾರ ತಿಳಿಸಿದ ನಂತರ ರಾಜ ಶಂತನುವು ಸತ್ಯವತಿಯ ತಂದೆ ದಾಶರಾಜನ ಬಳಿಗೆ ಹೋಗಿ ಅವರು ನೀಡುವ ಎಲ್ಲ ಸತ್ಕಾರವನ್ನು ಸ್ವೀಕರಿಸಿ ಸತ್ಯವತಿಯನ್ನು ವಿವಾಹವಾಗುವ ಪ್ರಸ್ತಾಪವಿಟ್ಟನು. ಆದರೆ ತನ್ನ ಮಗಳ ಹಿತಕ್ಕಾಗಿ ದಾಶರಾಜನು ಒಂದು ಕಠಿಣವಾದ ಷರತ್ತನ್ನು ಶಂತನುವಿನ ಮುಂದಿಟ್ಟನು. ಆ ಷರತ್ತನ್ನು ಕೇಳಿದ ರಾಜ ದಿಗ್ಭ್ರಾಂತನಾದನು. ಆ ಷರತ್ತೇನೆಂದರೆ,
ನನ್ನ ಮಗಳಿಗೆ ಜನಿಸುವ ಮಗನೇ ಹಸ್ತಿನಾಪುರದ ಮುಂದಿನ ರಾಜನಾಗಬೇಕು. ಹಾಗೆ ದೇವವ್ರತನು ಯಾವತ್ತೂ ಸಿಂಹಾಸನಕ್ಕೆ ಹಕ್ಕು ಸಾಧಿಸಬಾರದು.
ಈ ಮಾತನ್ನು ಕೇಳಿದ ಶಂತನು ದುಃಖದಿಂದ ಹಸ್ತಿನಾಪುರಕ್ಕೆ ಮರಳಿದ. ಹೀಗೆ ಕೆಲವು ದಿನಗಳ ಕಾಲ ಚಿಂತಾಕ್ರಾಂತನಾಗಿ ಒಬ್ಬಂಟಿಯಾಗಿ ದುಃಖಿಸುತ್ತಿದ್ದ. ಈ ದುಃಖವನ್ನು ಗಮನಿಸಿದ ದೇವವ್ರತನು ತಂದೆಯ ಬಳಿ ಬಂದು,
ತಂದೆಯೇ, ಅದ್ಯಾವ ಚಿಂತೆ ನಿಮ್ಮನ್ನು ಇಷ್ಟು ಬಾಧಿಸುತ್ತಿದೆ? ನಿಮ್ಮ ಮುಖ ಏಕೆ ಇಷ್ಟೊಂದು ದುಃಖದಿಂದ ಬಾಡಿದೆ? ನಿಮ್ಮ ಈ ಚಿಂತೆಗೆ ಕಾರಣ ಏನು?
ಶಂತನು ನಡೆದ ಎಲ್ಲಾ ಘಟನೆಯನ್ನು ವಿವರಿಸಿದನು. ದೇವವ್ರತ ತಕ್ಷಣ ತನ್ನ ರಥವನ್ನು ಏರಿ ದಾಶರಾಜನ ಕುಟೀರಕ್ಕೆ ಧಾವಿಸಿದನು.
ನಿನ್ನ ಎಲ್ಲ ಷರತ್ತುಗಳನ್ನು ನಾನು ಒಪ್ಪುತ್ತೇನೆ. ನಾನು ಎಂದೆಂದೂ ಸಿಂಹಾಸನಕ್ಕೆ ಏರುವುದಿಲ್ಲ, ಹಾಗೆ ಸಿಂಹಾಸನಕ್ಕೆ ಆಸೆ ಪಡುವುದಿಲ್ಲ.
ಇದನ್ನು ಕೇಳಿದ ದಾಶರಾಜ ತಕ್ಷಣ ಇನ್ನೊಂದು ಷರತ್ತು ಹಾಕಿದ.
ನೀನು ರಾಜನಾಗದಿದ್ದರೂ ನಿನ್ನ ಮಕ್ಕಳು ರಾಜರಾಗಬಹುದು. ಆಗ ನನ್ನ ಮಗಳ ಮಕ್ಕಳಿಗೆ ಯಾವ ಸೌಕರ್ಯವೂ ಸಿಗುವುದಿಲ್ಲ.
ಇದನ್ನು ಕೇಳಿದ ದೇವವ್ರತ ಕೂಡ್ಲೆ ಭಯಂಕರ ಪ್ರತಿಜ್ಞೆಯನ್ನು ಮಾಡಿದನು.
ಆಕಾಶದಲ್ಲಿ ಸೂರ್ಯಚಂದ್ರರು ಇರುವವರೆಗೂ, ಆಕಾಶ ಭೂಮಿ ನಿಂತಿರುವವರೆಗೂ ನಾನು ಎಂದೂ ವಿವಾಹವಾಗುವುದಿಲ್ಲ ಮತ್ತು ಯಾವುದೇ ರೀತಿಯಿಂದಲೂ ಸಂತಾನವನ್ನು ಪಡೆಯುವುದಿಲ್ಲ. ಬ್ರಹ್ಮಚಾರಿಯಾಗಿಯೇ ಇಡೀ ಜೀವನವನ್ನು ಕಳೆಯುತ್ತೇನೆ.
ಈ ಪ್ರತಿಜ್ಞೆಯ ಶಕ್ತಿಗೆ ಆಕಾಶದಿಂದ ದೇವತೆಗಳು ಹೂವಿನ ಮಳೆ ಸುರಿಸಿದರು. ಸತ್ಯವತಿಯನ್ನು ಕರೆದುಕೊಂಡು ಹೋಗಿ ಶಂತನುವಿನೊಂದಿಗೆ ಮದುವೆ ಮಾಡಿಸಿದನು. ಇದನ್ನು ನೋಡಿದ ಶಂತನುವು ದೇವವ್ರತನ ಈ ತ್ಯಾಗ ಮತ್ತು ನಿಷ್ಠೆಗೆ ಇಚ್ಛಾಮರಣದ ವರವನ್ನು ನೀಡಿದನು. ಇದರಿಂದಾಗಿ ಭೀಷ್ಮ ಎಂದು ಮೂರು ಲೋಕಗಳಲ್ಲಿ ಪ್ರಸಿದ್ಧಿ ಪಡೆದನು. ದೇವತೆಗಳು ಭೀಷ್ಮ ಭೀಷ್ಮ ಎಂದು ಕೂಗಿದರು. ಅಂದಿನಿಂದ ದೇವವ್ರತನ ಹೆಸರು ಭೀಷ್ಮ ಎಂದಾಯಿತು. ಆದರೆ ಈ ಭಯಂಕರ ಪ್ರತಿಜ್ಞೆಯೇ ಮಹಾಭಾರತದ ದುರಂತಕ್ಕೆ ಮೊದಲ ಬೀಜವನ್ನು ಬಿತ್ತಿತು. ಇದೀಗ ಕಾಲ ಬದಲಾಗಿದೆ. ಹೀಗೆ ಬಹಳ ಸಮಯ ಕಳೆದ ಬಳಿಕ ಸತ್ಯವತಿಯು ಇಬ್ಬರು ಪುತ್ರರಿಗೆ ಜನ್ಮ ನೀಡಿದಳು. ಹಿರಿಯವನು ಚಿತ್ರಾಂಗದ ಮತ್ತು ಕಿರಿಯವನು ವಿಚಿತ್ರವೀರ್ಯ. ಇವರ ಜನನದ ನಂತರ ಶಂತನುವಿನ ಬದುಕಿನಲ್ಲಿ ಹೊಸ ಉಲ್ಲಾಸವೊಂದು ಚಿಗುರೊಡೆಯಿತು. ಶಂತನು ಮಕ್ಕಳ ಜೊತೆಗೆ ಹೆಚ್ಚು ಸಮಯ ಕಳೆಯುತ್ತಿದ್ದ. ಆದರೆ ಅದಾಗಲೇ ಶಂತನುವಿನ ಅಂತಿಮ ಕಾಲವು ಸಮೀಪದಲ್ಲಿತ್ತು. ಹೀಗಿರುವಾಗ ಒಂದು ದಿನ ಶಂತನುವು ದೇವವ್ರತನನ್ನು ಕರೆದು,
ಮಗನೇ ದೇವವ್ರತ, ಇದು ನನ್ನ ಕೊನೆಯ ಸಮಯ. ನಾನು ಜೀವನದ ಎಲ್ಲಾ ಸುಖವನ್ನು ಈಗಾಗಲೇ ಅನುಭವಿಸಿದ್ದೇನೆ. ಆದರೆ ನೀನು ನನ್ನ ಸಂತೋಷಕ್ಕಾಗಿ ನಿನ್ನ ಜೀವನವನ್ನೇ ಮುಡಿಪಾಗಿಟ್ಟಿದ್ದೀಯಾ, ಹಾಗೆ ಸಿಂಹಾಸನವನ್ನು ಸಹ ತ್ಯಾಗ ಮಾಡಿರುವೆ. ನನ್ನ ಕಾಲವಾದ ನಂತರ ನಿನ್ನ ತ್ಯಾಗ, ನಿನ್ನ ಧರ್ಮನಿಷ್ಠೆಯ ಮೇಲೆ ಈ ರಾಜ್ಯ ನಿಂತಿರುತ್ತದೆ. ನಿನ್ನ ಸಹೋದರರ ಭವಿಷ್ಯ ಹಾಗೂ ಹಸ್ತಿನಾಪುರದ ಸಿಂಹಾಸನದ ರಕ್ಷಣೆಯ ಸಂಪೂರ್ಣ ಜವಾಬ್ದಾರಿಯು ನಿನ್ನ ಮೇಲಿರುತ್ತದೆ ಪುತ್ರ.
ಪಿತಾಶ್ರೀ, ನಾನು ಬದುಕಿರುವವರೆಗೂ ಹಸ್ತಿನಾಪುರದ ಮತ್ತು ವಂಶದ ರಕ್ಷಣೆ ನನ್ನ ಜೀವನದ ಮುಖ್ಯ ಕರ್ತವ್ಯವಾಗಿರುತ್ತದೆ.
ಶಂತನುವಿನ ಮರಣಾನಂತರ ಪುನಃ ಸಿಂಹಾಸನ ಖಾಲಿಯಾಯಿತು. ಯುವರಾಜರು ಇನ್ನೂ ಚಿಕ್ಕವರು. ಇದಕ್ಕಾಗಿಯೇ ಮತ್ತೆ ಎಲ್ಲರ ಗಮನ ಭೀಷ್ಮರ ಮೇಲೆ ಹೋಯಿತು. ಆ ಸಮಯದಲ್ಲಿ ಭೀಷ್ಮನೊಂದಿಗೆ ಚರ್ಚಿಸಿ ಸತ್ಯವತಿಯೇ ಹಸ್ತಿನಾಪುರದ ಅಧಿಕಾರವನ್ನು ತನ್ನ ಸುಪರ್ದಿಗೆ ತೆಗೆದುಕೊಳ್ಳುತ್ತಾಳೆ. ಹೀಗೆ ದಶಕದ ನಂತರ ಚಿತ್ರಾಂಗದನು ಈ ಸಮೃದ್ಧವಾದ ಸಾಮ್ರಾಜ್ಯದ ಸಿಂಹಾಸನವನ್ನೇರುವ ಸಮಯ ಸಮೀಪದಲ್ಲಿತ್ತು. ರಾಜನಿಗೆ ಇರಬೇಕಾದ ತಾಳ್ಮೆ, ಬುದ್ಧಿವಂತಿಕೆ ಮತ್ತು ಸಂಯಮ ಚಿತ್ರಾಂಗದನಲ್ಲಿತ್ತು.
ಮಹಾಮಂತ್ರಿಗಳೇ, ಹಸ್ತಿನಾಪುರದ ಮುಂದಿನ ಮಹಾರಾಜ ಈಗಾಗಲೇ ಸಿದ್ಧನಾಗಿದ್ದಾನೆ. ನಾಳೆಯೇ ಅವನ ಅರ್ಹತೆಯನ್ನು ಪರೀಕ್ಷಿಸಿ ನಂತರ ಅವನನ್ನು ಅದ್ದೂರಿಯಾಗಿ ಹಸ್ತಿನಾಪುರದ ಮುಂದಿನ ರಾಜನಾಗಿ ಪಟ್ಟಾಭಿಷೇಕ ಮಾಡೋಣ.
ಮರುದಿನ ಸೂರ್ಯೋದಯದ ಶುಭ ಸಮಯದಲ್ಲಿ ಚಿತ್ರಾಂಗದನಿಂದ ಧನುರ್ವಿದ್ಯೆಯ ಪ್ರದರ್ಶನ ನಡೆಸಲಾಯಿತು. ಅನಂತರ ಅದ್ದೂರಿಯಾಗಿ ಚಿತ್ರಾಂಗದನ ಪಟ್ಟಾಭಿಷೇಕವು ನಡೆಯಿತು. ಆದರೆ ಇತ್ತ ಕಡೆ ದೂರದಿಂದ ಒಬ್ಬ ಸೈನಿಕ ಬಹಳ ಭಯಗೊಂಡು ಓಡುತ್ತಾ ರಾಜನ ಬಳಿಗೆ ಬಂದು ಏದುಸಿರು ಬಿಡುತ್ತಾ ಮಹಾರಾಜ ಚಿತ್ರಾಂಗದನ ಮುಂದೆ ನಿಂತನು.
ಯಾಕೆ ಇಷ್ಟು ಅವಸರ? ಈ ರೀತಿ ಓಡಿ ಬರಲು ಕಾರಣವೇನು?
ಮಹಾರಾಜ, ದೊಡ್ಡ ಅನರ್ಥ ಸಂಭವಿಸಿದೆ. ಹಸ್ತಿನಾಪುರದ ಕಡೆಗೆ ಶತ್ರುಗಳ ಸೇನೆಯು ತೀವ್ರಗತಿಯಲ್ಲಿ ಮುನ್ನುಗ್ಗುತ್ತಿದೆ.
ಸೇನಾಧಿಪತಿ, ಈಗಲೇ ಸೈನ್ಯವನ್ನು ಸಿದ್ಧಪಡಿಸಿ. ನಾವು ಕೂಡಲೇ ಯುದ್ಧಕ್ಕೆ ತೆರಳಬೇಕು. ನಮ್ಮ ಶತ್ರುಗಳಿಗೆ ಈ ಹಸ್ತಿನಾಪುರದ ಶಕ್ತಿ ಏನು ಎನ್ನುವುದನ್ನು ತೋರಿಸಲೇಬೇಕು.
ಹೀಗೆ ಹೇಳುತ್ತಲೇ ಚಿತ್ರಾಂಗದನು ಯುದ್ಧಕ್ಕೆ ಸಿದ್ಧನಾದ. ಆಗ ಅವನ ಬಳಿ ಬಂದ ಭೀಷ್ಮರು,
ಅನುಜ, ಇದು ನಿನ್ನ ಮೊದಲ ಯುದ್ಧ.
ಒಬ್ಬ ರಾಜನಲ್ಲಿ ಸಾಹಸ ಮತ್ತು ವೀರತೆ ಇರುವುದು ಅಷ್ಟೇ ಅಲ್ಲ, ಖಡ್ಗದ ಅಲಗು ಹರಿತವಾಗಿದ್ದಾಗ ಮಾತ್ರ ಅದು ಪ್ರಭಾವಶಾಲಿಯಾಗಿರುವುದು ಮತ್ತು ಅದು ಶತ್ರುಗಳ ದೇಹವನ್ನು ಸೀಳುವುದು. ಆದರೆ ಅದೇ ಅಲಗು ಅತಿಯಾಗಿ ಹರಿತವಾದರೆ ಅದು ತನಗೆ ತಾನೇ ಇರಿಯಬಹುದು. ಅದಕ್ಕೆ ಶತ್ರುವಿನ ಪ್ರತಿಯೊಂದು ನಡೆಯನ್ನು ಅರಿತು ನಿನ್ನ ನಿರ್ಧಾರವನ್ನು ತೆಗೆದುಕೋ.
ನನಗೆ ನಿಮ್ಮ ಮಾತು ಅರ್ಥವಾಯಿತು ಭ್ರಾತಶ್ರೀ. ನಾನು ಹಸ್ತಿನಾಪುರದ ಗೌರವವನ್ನು ಎಂದು ಸೋಲಲು ಬಿಡುವುದಿಲ್ಲ. ನಿಮ್ಮ ಮಾತುಗಳನ್ನು ಶಿರಸಾವಹಿಸಿ ಪಾಲಿಸುತ್ತೇನೆ. ನನಗೆ ಆಶೀರ್ವಾದ ಮಾಡಿ ಭ್ರಾತಶ್ರೀ.
ಚಿತ್ರಾಂಗದನು ತನ್ನ ಸೇನೆಯ ಜೊತೆಗೆ ಯುದ್ಧ ಭೂಮಿಗೆ ಹೊರಟ. ಹೀಗೆ ಯುದ್ಧವು ಮುಂದುವರಿಯಿತು. ಕಠಿಣವಾದ ಯುದ್ಧವು ನಡೆಯಿತು. ಇದರಲ್ಲಿ ಚಿತ್ರಾಂಗದನು ತನ್ನ ಸಂಪೂರ್ಣ ಶೌರ್ಯವನ್ನು ತೋರಿಸಿದನು. ಆದರೆ ಎದುರಾಳಿಯ ಆರ್ಭಟಕ್ಕೆ ಸಿಕ್ಕು ಚಿತ್ರಾಂಗದನು ವೀರ ಮರಣವನ್ನು ಹೊಂದಿದನು. ಇಡೀ ಹಸ್ತಿನಾಪುರವೇ ಶೋಕಸಾಗರದಲ್ಲಿ ಮುಳುಗಿತು. ತಾಯಿ ಸತ್ಯವತಿಯು ಆಕಾಶವೇ ಕಳಚಿದಂತೆ ಚಿಂತಾಕ್ರಾಂತಳಾದಳು. ಆದರೆ ಮತ್ತೆ ಹಸ್ತಿನಾಪುರದ ಸಿಂಹಾಸನವು ಬರಿದಾಯಿತು. ಆಗ ಮುಂದಿನ ಮಹಾರಾಜನಾಗಿ ವಿಚಿತ್ರ ವೀರ್ಯನನ್ನು ಆಯ್ಕೆ ಮಾಡುವ ಪ್ರಸ್ತಾಪ ಎಲ್ಲರಲ್ಲೂ ಬಂದಿತು. ಆದರೆ ಅವನು ಇನ್ನು ಬಾಲಕನಾಗಿದ್ದನು. ದಿನ ಕಳೆದಂತೆ ವಿಚಿತ್ರ ವೀರ್ಯನಿಗೆ ಸಂಪೂರ್ಣ ವಿದ್ಯಾಭ್ಯಾಸವನ್ನು ಹೇಳಿಕೊಡಲಾಯಿತು. ಮೊದಲಿಗೆ ಧನುರ್ಯುದ್ಧ ಹಾಗೆ ಸಂಪೂರ್ಣ ಶಸ್ತ್ರಶಾಸ್ತ್ರಗಳ ಪಾರಾಯಣ ಮಾಡಿಸಲಾಯಿತು. ಸಕಲ ವಿದ್ಯಾ ಪಾರಂಗತನನ್ನಾಗಿಸಲಾಯಿತು. ಆದರೂ ಕೂಡ ವಿಚಿತ್ರ ವೀರ್ಯನಿಗೆ ತನ್ನ ಮನದ ಒಂದು ಮೂಲೆಯಲ್ಲಿ ವಿಚಿತ್ರವಾದ ಭಯವೂ ಕಾಡುತ್ತಿತ್ತು. ತನ್ನ ಸಹೋದರನ ಅಕಾಲಿಕ ಮರಣವು ತೀವ್ರವಾಗಿ ಅವನನ್ನು ಬಾಧಿಸುತ್ತಿತ್ತು. ಆದರೂ ಕೂಡ ಅವನು ತನ್ನ ಮಾತೆ ಮತ್ತು ಭ್ರಾತನಿಗಾಗಿ ಹಸ್ತಿನಾಪುರದ ಸಿಂಹಾಸನವನ್ನು ಅಲಂಕರಿಸಿದನು. ಭೀಷ್ಮ ಮತ್ತು ಸತ್ಯವತಿಯ ಸಮ್ಮುಖದಲ್ಲಿ ವಿಚಿತ್ರ ವೀರ್ಯನ ಪಟ್ಟಾಭಿಷೇಕವನ್ನು ವಿಜೃಂಭಣೆಯಿಂದ ನೆರವೇರಿಸಿದರು. ರಾಜನಾದರೂ ಕೂಡ ವಿಚಿತ್ರ ವೀರ್ಯನಿಗೆ ಮನಸ್ಸು ವಿಚಲಿತಗೊಂಡಿತ್ತು. ರಾಜ್ಯದ ಹಿತಕ್ಕಾಗಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಸದಾ ವಿಫಲನಾಗುತ್ತಿದ್ದ. ಇದನ್ನೆಲ್ಲ ಗಮನಿಸುತ್ತಿದ್ದ ಸತ್ಯವತಿ ಮತ್ತು ಭೀಷ್ಮರು ವಿಚಿತ್ರ ವೀರ್ಯನಿಗೆ ವಿವಾಹ ಮಾಡಲು ನಿರ್ಧರಿಸಿದರು. ರಾಜನಿಗೆ ಯೋಗ್ಯವಾದ ವಧುವಿಗಾಗಿ ಸುತ್ತಲ ರಾಜ್ಯದಲ್ಲಿ ಅನ್ವೇಷಣೆ ಪ್ರಾರಂಭವಾಯಿತು. ಆದರೆ ಈಗಿನ ಮಹಾರಾಜ ವಿಚಿತ್ರವೀರ್ಯ ವಿವಾಹಕ್ಕೆ ನಿರಾಕರಿಸ್ತಾನೆಯೇ ಅಥವಾ ತನ್ನ ಭ್ರಾತ ಹಾಗೂ ಮಾತೆಗಾಗಿ ಈ ವಿವಾಹಕ್ಕೆ ಒಪ್ತಾನೆಯೇ?